ಗೈಸ್, ಇವತ್ತು ಇಲ್ಲಿ ಈಜಿಪುರದಲ್ಲಿ ಹಬ್ಬ ಮಾಡ್ತಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಊಟ ಕೊಡ್ತವ್ರಂತೆ, ಊಟ ಮಾಡ್ಕೊಬರೋಣ ಬನ್ನಿ ಗೈಸ್. ಬನ್ನಿ ಸ್ವಿಚ್ ಆಗೋಣ. ಗೈಸ್, ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ಯಾಕೇಳಿ ಲೆನ್ಸ್ ಹಾಕ್ತೆ ಇವಾಗೊಂದ ಲೆನ್ಸ್ ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸ್ತಿದೆ. ಗೈಸ್, ಹೆವಿ ಟ್ರಾಫಿಕ್ಕು, ಮೋಸ್ಟ್ಲಿ ಇಲ್ಲೇ ಹೋಗ್ಬಿಡೋಣ ಗೈಸ್. ಗೈಸ್ ಇಲ್ಲೇ ಹೋಗ್ಬಿಡೋಣ, ಯಾಕೆ ಗೊತ್ತಾ, ಆ ಕಡೆ ಹೆವಿ ಜಾಸ್ತಿ ಜನ ಇದ್ದಾರಂತೆ. ಕರೆಂಟ್ ಬೇರೆ ಹೊಂಟೋಗ್ಬಿಡ್ತು ಗೈಸ್. ಪರವಾಗಿಲ್ಲ, ನಡೆಯುತ್ತೆ, ಹೋಗೋಣ ಬನ್ನಿ ಹೋಗೋಣ. ಗೈಸ್ ಗೈಸ್ ವೆನೈಟಿ ಬ್ಯಾಗ್ ಬೇಕಾದ್ರೆ ತಗೊಳ್ಳಿ. ಹೆವಿ ಜನ ಇದ್ದಾರೆ, ಇದೇ ದೇವರು ಗೈಸ್. ಅದು ಕಲ್ಲಿಂದಲೇ ಮಾಡಿರೋದು, ಅದು ಹೆಂಗೆ ತಂದು ಕೂರ್ಸಿದ್ರೋ ಗೊತ್ತಿಲ್ಲ. ಗೈಸ್ ಹೆವಿ ಜನ ಇದ್ದಾರೆ. ಫ್ಲಾಶ್ ಆನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಗೈಸ್ ವಾಲೆ ಬೇಕಾದರೆ ತಗೊಂಬಿಡಿ. ಸೌಟು ಸೊಟ್ಟುಗ ಎಲ್ಲ ಇಲ್ಲೇ ಇದೆ. ಎಲ್ಲಿ ಕೊಡ್ತಿದ್ದಾರೆ ಅಂತ ಗೊತ್ತಿಲ್ಲಲ್ಲ, ದೊಡ್ಡದಾಗಿ ಜಾತ್ರೆನೇ ಮಾಡ್ತಿದ್ದಾರೆ ಗೈಸ್. ಆ ಕರೆಂಟ್ ಬಂದ್ಬಿಡ್ತು ಗೈಸ್. ಇಲಿ ಪಲ್ಲಿ ಹೂವಿನ ಗಿಡ, ಕಡಲೆಕಾಯಿ ಕಡಲೆಕಾಯಿ. ಬನ್ನಿ ಗೈಸ್, ಆ ಕಡೆ ನೋಡ್ಕೊಬರೋಣ. ಹ್ಮ್ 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 ಹ್ಮ್. ಮಾಲೆಗಳು, ರುದ್ರಾಕ್ಷಿ ಮಾಲೆ, ಗ್ಲಾಸ್, ಕೂಲಿಂಗ್ ಗ್ಲಾಸ್ ಏನೇನೋ ಇದೆ.
ಬಟ್ಟೆ ಬೇಕಾದ್ರೆ ಬಟ್ಟೆ ತಗೊಳ್ಳಿ, ಟ್ಯಾಟು ಹಾಕ್ಸಿದ್ರೆ ಟ್ಯಾಟು ಹಾಕ್ಸಿ. ಆಮೇಲೆ ಮಲ್ಯ ಇವೆಲ್ಲ ಪ್ಲಾಸ್ಟಿಕ್ ಐಟಮ್ಗಳು ತಗೊಳ್ಳಿ.
ಹಲೋ ಸರ್, ಡಾಕ್ಟರ್ ಸದಾನಂದ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ದಯವಿಟ್ಟು.
ಪಾಪ್ಕಾರ್ನ್, ಲೋಟ, ಪಾಪ್ಕಾರ್ನ್, ಯಾವುದೋ ಯಾವ್ಯಾವ ಥರ ಡಿಸೈನ್ ಬೇಕು ಹಾಕ್ಸ್ಕೊಳ್ಳಿ ಗಾಯ್ಸ್. ಕರ್ನಾಟಕ ಕೂಲಿಂಗ್ ಗ್ಲಾಸ್, ಬಟ್ಟೆ ಬಟ್ಟೆ ಹೂವು ತಗೊಳ್ಳಿ, ಪಾಪ್ಕಾರ್ನ್, ಓ ಕಿವಿ ಬಾಲೆಗಳು, ಚಡ್ಡಿಗಳು, ಟವಲ್ಗಳು. ಹ್ಮ್ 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 ಆ ಇಲ್ಲಿ ನೋಡಿ ಗಾಯ್ಸ್, ಫೈರ್ ಗನ್ನು.
ಹಲೋ, ಶ್ರೀ ಕೋದಂಡರಾಮ ಸ್ವಾಮಿ ದೇವಾಲಯದ ನೂರ ಎಂಟು ಅಡಿ ಬೃಹತ್ಕಾರವಾದಂತ
ಸಣ್ಣ ಹುಡುಗ ಹೊಡಿತಿದ್ದಾನೆ ಗಾಯ್ಸ್, ನನಗೆ ಹಿಡ್ಕೊಳಕ್ ಗನ್ ಹಿಡ್ಕೊಳಕ್ಕೂ ಬರಲ್ಲ.
ಬೆಂಗಳೂರಿಗೆ ಕಳಸಪ್ರಾಯವಾದಂತ
ಹ್ಮ್
ಈ ಒಂದು ಮೂರ್ತಿಯನ್ನು ಕೋದಂಡರಾಮ ಸ್ವಾಮಿಯ ನೂರ ಎಂಟು ಅಡಿಗಳ ಮೂರ್ತಿಯನ್ನು ಮೂರು ದಿನಗಳ ಕಾಲ ಉದ್ಘಾಟನೆಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ
ಹ್ಮ್ ಹ್ಮ್
ಡಾಕ್ಟರ್ ಸದಾನಂದ ಸ್ವಾಮಿಗಳು ನೇತೃತ್ವದಲ್ಲಿ ಅಧ್ಯಕ್ಷರು ಹಾಗೂ ಎಲ್ಲ ಸ್ವಾಮಿಗಳ ಸಮ್ಮುಖದಲ್ಲಿ ನೆರವೇರಿಸಿ ಈ ದಿನ ಪೂರ್ವ ಪೂರ್ವಭಾವಿಯಾಗಿ ಸಾಕಷ್ಟು ಸಾರಿ ಪೂರ್ವ ಸಿದ್ಧತೆಗಳನ್ನು ನೋಡಲಿಕ್ಕೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಸಹಕಾರದಿಂದ ಇವತ್ತು ಈ ಊರು ಈ ಊರಲ್ಲಿ ಎಲ್ಲ ಪ್ರಮುಖರ ಮುಖಾಂತರ ಈ ಒಂದು ನೆರವೇರಿದೆ. ಸೌಮ್ಯ ರೆಡ್ಡಿಯವರು ಕೂಡ ಸಂತೋಷದಿಂದ ಬಂದು ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ. ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು, ಸ್ಥಳೀಯರು
ಹ್ಮ್ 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 ಆಲೂ ಚಾಟ್. ಇಲ್ಲಿ ಊಟ ಎಲ್ಲಿ ಕೊಡ್ತಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ ಗಾಯ್ಸ್. ಹ್ಮ್ ಹ್ಮ್
ಸನ್ಮಾನ್ಯ ರಾಮಲಿಂಗ ಸಾಹೇಬರ ಎರಡು ಕೋಟಿ ಮಾತಾಡ್ತಾರೆ.
ಗಳು ಟ್ಯಾಟು ಟ್ಯಾಟು ಹೊಡ್ಸ್ಕೊಳ್ಳೋದಾದ್ರೆ ಹೊಡ್ಸ್ಕೊಳ್ಳಿ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ.
ಈ ಒಂದು ಪ್ರತಿಷ್ಠಾ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ದೇವರ ಒಂದು ಕಲ್ಲು ಹೊರಕೋಟೆ ಯಾವ ತಾಲೂಕು?
ಬಟ್ಟೆಗಳು, ನ್ಯಾಚುರಲ್ ಟ್ಯಾಟು
ವಂದವಾಸಿ ಯಾವ ಡಿಸ್ಟಿಕ್? ತಿರುವಣ್ಣಾಮಲೈ ಕ್ಷೇತ್ರದಿಂದ ಬಂದಿದ್ದು.
ನೂರು ರೂಪಾಯಿ ಅಂತೆ.
ಆ ಸಂದರ್ಭದಲ್ಲಿ ಇವರು ಜಿಲ್ಲಾಧಿಕಾರಿಗಳಾಗಿದ್ರು, ಕಲೆಕ್ಟರ್ ಆಗಿದ್ರು.
ಬರೀ ವಾಲೆಗಳೇ ಜಾಸ್ತಿ ಇದೆ ಗೈಸ್.
ಆದ್ರೆ ಅಲ್ಲಿಂದ ತಮಿಳುನಾಡು ಬಾರ್ಡರ್ ಬರುವವರೆಗೂ ಕೂಡ ಇವರು ಸಹಾಯ ಮಾಡಿದ್ದಾರೆ. ಆಮೇಲೆ ತಮಿಳುನಾಡಿಂದ ಅತ್ತಿಬೆಲೆಗೆ ಬಂದ್ಮೇಲೆ ಯಾರು ಮಾಡಿದ್ದು? ಹಾ, ನಾನೇ. ಅವಾಗ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ. ಆವಾಗ ನಾವು ಅಲ್ಲಿಂದ ನಮ್ಮ ಗ್ರಾಮದ
ಸ್ಲಿಪ್ಪರ್ಗಳು, ಚಡ್ಡಿಗಳು, ಹ್ಮ್ ಹ್ಮ್ ಮುಖೆಗಳು, ಹ್ಮ್ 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 ಹ್ಮ್. ಇದೇ ಎಂಡ್ ಗೈಸ್, ಎಂಡ್. ಮನೆ ಎಂಟ್ರಿಯಿಂದ ನೋಡ್ಕೊ ಬರೋಣ
ஸோ அதை அந்த ஸ்டேஜில் தான் நாங்கள் மாவட்ட ஆட்சியராக வந்தோம்.
ಗೈಸ್.
அப்போ தான் வந்து சார் வந்து என்னை முதல்ல சந்திக்கிறாரு.
ಇಲ್ಲಿಂದ ಭಾರಿ ದೂರ ಗಂಟ್ಲು ಇದೆ.
சந்திக்கும் போது இது மாதிரி ஒரு பெரிய ப்ராஜெக்ட் இருக்கு வந்தவாசி, இந்த ஸ்டோன் இந்த குவாலிட்டி எங்கேயுமே கிடையாது அப்படின்னு சொல்லி பண்ணும்போது எல்லாத்தையும் ரொம்ப இதை எப்படியாச்சும் நல்லபடியா கொண்டு போய் இங்க வைக்கணும் அப்படின்னு.
ಇನ್ನು ಕೆಳಗಡೆಗೆ ಏನೇನಾರು ಇದೆ ಅನ್ಸುತ್ತೆ ನೋಡಿ ಗೈಸ್. ಇದೆಲ್ಲ ಯೂಟ್ಯೂಬಲ್ಲಿ ನೋಡಿದೆ ಇದೇ ಥರ.
ஆனா அந்த கிளம்பும் போது எங்களுக்கெல்லாம் ரொம்ப கஷ்டமா இருந்துச்சு மனசுக்கு. எடுத்து வெஹிக்கிள்ல வச்சு ஒவ்வொரு மூமெண்ட் ஒவ்வொரு இடத்துலையும் ரோடோட கீழே அதோட லோட் கேரிங் கெப்பாசிட்டி பார்த்து
ಹೆವಿ ಪೊಲೀಸ್ನವರಿದ್ದಾರೆ ಗೈಸ್, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
பத்து நாள் பதினஞ்சு நாள் நிப்பாட்டி அப்புறம் கீழே எங்கெல்லாம் வந்து கீழே சப்போர்ட் கொடுக்கணும், எங்கெல்லாம் அதெல்லாம் பெரிய வேலை.
ಹೋಗೋಣ, let's go. ಮುಂದೆ ನೋಡೋಣ ಏನು ಮಾಡ್ತಿದ್ದಾರೆ ಅಂತ.
நிறைய இடத்துல வந்து வீட்டை இடிக்க வேண்டியதா இருந்தது, பில்டிங்கை இடிக்க வேண்டியதா இருந்தது, நிறைய
ಮುಂದೆ ಏನು ಇಲ್ಲ ಅನ್ಸುತ್ತೆ ಗೈಸ್. ಮತ್ತೆ ರಿಟರ್ನ್ ಹೋಗ್ತಿದ್ದೀನಿ ಗೈಸ್. ಅದು ಬ್ಯಾಕ್ ಸೈಡ್ ಹಿಂದೆ ಅಂತೆ ಊಟ ಕೊಡ್ತಾ ಇರೋದು. ಥ, ಮಿಸ್ ಆಯ್ತು ಗಾಯ್ಸ್. ಒಳ್ಕೊಳ್ಬಿಡು, ಅಜ್ಜಿದಿರೆಲ್ಲ ಕುಗ್ತಾ ಇರ್ತಾರೆ ನೋಡಿ, ಅವೆಲ್ಲ ಇದೆ ಗೈಸ್.
Koramangala seventh block.
ಇದೇ ಉದ್ಘಾಟನೆಗೆ ಬಂದಿದ್ದು ಗಾಯ್ಸ್.
ಈಗ Doctor Sadanand Shastri Anantapur, professor of Sanskrit and Ashtavadhan ಅವರು ವಿಶ್ವರೂಪದ ಬಗ್ಗೆ ಒಂದು ನಾಲ್ಕು ಮಾತು ಮಾತಾಡ್ತಾರೆ.
ಮಳೆ ಊದ್ಬಿಟ್ಟು
ಯೋಂತಃ ಪ್ರವಿಶ್ಯ
ಮಮ ವಾಚಮಿಮಾಂ ಪ್ರಸುಪ್ತಾಂ
ಆ ಕಡೆ ಈ ಕಡೆ ಎರಡು ಕಡೆನೂ ಇದೇ ರೋಡಲ್ಲಿ ಹೋಗಿದ್ದೆ ಗಾಯ್ಸ್.
ಅಖಿಲ ಶಕ್ತಿಧರ ಸ್ವಭಾವ ಅನ್ಯಾಂಚ ಹಸ್ತಶ್ರವಣ ಚರಣತ್ವದಾದೀನಿ ಪ್ರಾಣಾನ್ ನಮೋ ಭಗವತೆ ರುದ್ರಾಯ ತುಭ್ಯಂ.
ಹೂವಗಳು ಹೂವಗಳು,
ಸಭಾಯೈ ನಮಃ. ಈಗ ನಾಲ್ಕು ಮಾತು ಮಾತಾಡಬೇಕು ಅಂತ ಹೇಳಿದರು. ನೀವು ಕೇಳಕ್ಕೆ ಸಿದ್ಧವಾಗಿದ್ದೀರಾ? ಇದ್ದೀರಾ? ಏನಮ್ಮ ಇಂಜಿನಿಯರು ಕೇಳಕ್ಕೆ ಸಿದ್ಧವಾಗಿದ್ದೀರಾ?
ಸಣ್ಣ ಸಣ್ಣ ಕಾರ್ಗಳು
ರೈಟ್. ಯಾರನ್ನು ಕುರಿತು ನಾನು ಹೇಳಬೇಕು? ವಿಶ್ವರೂಪವನ್ನು ಕುರಿತು ಅಂತ ನೀವು ಅನ್ಕೊಳ್ತೀರಿ ಅಲ್ಲ, ನಾನು ನಿಮ್ಮನ್ನು ಕುರಿತೇ ಹೇಳಬೇಕು ಅನ್ಕೊಳ್ತಾ ಇದ್ದೀನಿ. ನಮ್ಮನ್ನು ಕುರಿತು ನಾವು ಹೇಳಿಕೊಳ್ಳೋದು ಅಂದ್ರೆ ವಿಶ್ವರೂಪ ನಾರಾಯಣನ್ನು ಕುರಿತು ಹೇಳಿದಂತೆ. ಈ ಕಾಣುವುದೆಲ್ಲವೂ ಬ್ರಹ್ಮಾಂಡ ಅಂತ ಅನಿಸ್ಕೊಳ್ಳುತ್ತದೆ. ಇದನ್ನೇನಂತಾರೆ? ಪಿಂಡಾಂಡ ಅಂತಾರೆ.
ಗಾಯ್ಸ್. ಸಾಲು ಚಿಪ್ಸ್,
ಯದಿಹಾಸ್ತಿ ತದನ್ಯತ್ರ ಯನ್ನೇಹಾಸ್ತಿ ನತತ್ವಚಿತ್.
ಬಜ್ಜಿ, ಬೋಂಡ, ಟೀ ಬಂಚ್ಗಳು,
ಅಲ್ಲೇನಿದೆಯೋ ಇಲ್ಲಿ ಅದೇ ಇದೆ. ಆದ್ರೆ ಇಲ್ಲಿರೋದನ್ನ ಹುಡುಕೊಳ್ಳಾರ್ದೆ ನೋಡ್ಲಾರ್ದೆ ನಾವು ಎಲ್ಲೆಲ್ಲೋ ಹುಡುಕೊಳ್ತಾ ಹೋಗ್ತೀವಿ.
ಅದೇ ಶೂಟರ್ ಗನ್ಗಳು. ಎಂಟ್ರಿ ಬ್ಯಾಗ್,
ಅವನು ಅದನ್ನೇ ತೋರಿಸ್ತಾ ಇದ್ದಾನೆ. ಡಾಕ್ಟರ್ ಸದಾನಂದ ಅವರು ಇವತ್ತು ಒಂದು ವಿಗ್ರಹವನ್ನ ಸ್ಥಾಪಿಸಿದ್ದಾರೆ. ಈ ಊರಿನ ಏನದು ಶ್ರೀನಿವಾಯ ಈಜಿಪುರ ಯಾವುದೋ ಹಳ್ಳಿ ಅಂದ್ರು, ಗ್ರಾಮ. ಈ ಗ್ರಾಮದವರು ಎಲ್ಲರೂ ಬಾಲರಾದಿಯಾಗಿ ವೃದ್ಧರವರೆಗೂ, ಸಾಮಾನ್ಯರಾದಿಯಾಗಿ ಅಧಿಕಾರಿಗಳವರೆಗೂ ಎಲ್ಲರೂ ಅವರ ಬೆನ್ನಿಗೆ ನಿಂತು ಸಹಾಯವನ್ನು ಮಾಡಿದ್ದಾರೆ.
ಪಾನಿಪುರಿ, ಮಸಾಲೆ ಪುರಿ
ಅವರು ಯಾವತ್ತೂ ನಮ್ಮ ಬೋರ್ಡಲ್ಲಿ ಮಾಡಿದ್ರು.
ಐನೂರಂತೆ ಗೈಸ್.
ನಾನೇನೋ ಒಂದು ಮಾತು ಹೇಳಿದ್ರೆ ಊರುಗಳ ಜನ ಊರುಗಳ ಜನರು ಊರು ಜನರು ಊರು ಜನರು ಊರು ಜನಗಳ ಮುಂದೆ ಅವರು ಎಳೆದಾಡಿದ್ರು.
ದಿಂಡುಗಳು ದಿಂಡುಗಳು.
ಅಷ್ಟು ಪ್ರೀತಿಯಿಂದ ಇವತ್ತು ಆ ವಿಶ್ವರೂಪಿ ನಾರಾಯಣ ಇಲ್ಲಿ ಬಂದು ನಿಂತಿದ್ದಾನೆ. ಅವನಲ್ಲಿ ಅಡಿಯಿಂದ ಮುಡಿವರೆಗೂ ವಿಶ್ವವೆಲ್ಲ ಅವನಲ್ಲಿ ತುಂಬಿದೆ. ಅಂದ್ರೆ ನಾವು ಕೂಡ ಅವನಲ್ಲೇ ಇದ್ದೀವಿ. ಅಷ್ಟೇ ಅಲ್ಲ, ಅವನು ನಮ್ಮಲ್ಲೇ ಇದ್ದಾನೆ. ನೀವು ಈಶ್ವರನನ್ನ ಸ್ತುತಿಸೋಣ. ಏ, ನಮಗೆ ವಿಷ್ಣು ಬೇಕಿಲ್ಲ, ನಮಗೆ ಈಶ್ವರನ್ನೇ ಬೇಕು. ಆಗಲಪ್ಪ. ಇಲ್ಲ, ನಮಗೆ ಕುಮಾರಸ್ವಾಮಿ, ಬಳಲಿ ಅವನೇ ಬೇಕು ನಮಗೆ, ಆಗಲಿ. ನಮಗೆ ರಾಮ ಬೇಕು, ಆಗಲಿ. ವಿಷ್ಣು ಬೇಕು, ಆಗಲಿ. ನಾವು ಅಗ್ನಿಯ ಉಪಾಸಕರು, ಆಗಲಿ. ನಾವು ವರುಣದೇವರ ಉಪಾಸಕರು, ಆಗಲಿ. ನಾವು ಭೂಮಿಯನ್ನು ಪೂಜಿಸುವವರು, ಆಗಲಿ.
ಗೈಸ್, ಈ ಕಡೆ ಇರಬೇಕು, ಬನ್ನಿ ಹಿಂಗೆ ಹೋಗೋಣ.
ನೀವು ಯಾರನ್ನೇ ಪೂಜಿಸುವವರು ಆಗಿರಲಿ, ನೀವೆಲ್ಲರೂ ಬಂದು ಒಮ್ಮೆ ವಿಶ್ವರೂಪಿ ನಾರಾಯಣನನ್ನು ಪೂಜಿಸಿದರೆ ಆ ದೇವತೆಗಳನ್ನೆಲ್ಲ ಇಲ್ಲಿ ಪೂಜೆ ಮಾಡಿದಂತೆ ಆಗುತ್ತೆ. ಅದು ವಿಶ್ವರೂಪದ ವಿಶೇಷವಾದಂತ ಮೂರು ಸಲ ಭಗವಂತ ತನ್ನ ವಿಶ್ವರೂಪವನ್ನ ತೋರಿಸಿದ್ದಾನೆ. ಯಾವಾಗ ಹೇಳ್ರಿ? ಒಂದು ಯಾರಾದ್ರೂ ಹೇಳ್ಬೋದು. ಒಂದು ಯಾವಾಗ? ಯಾರು ಇಲ್ವಾ? ನೀವು ಭಾರತೀಯರು ಅಲ್ವಾ? Are you not Indian? ನೀವು ಭಾರತೀಯರಲ್ವಾ? ಸ್ವಾಮಿ ವಿಶ್ವರೂಪವನ್ನು ಯಾರಿಗೆ ಎಲ್ಲಿ ತೋರಿಸಿದ? ಇಷ್ಟೊತ್ತು ಏನ್ ಮಾಡ್ತಿದ್ದೀಯಪ್ಪ? ಅರ್ಜುನನಿಗೆ ಯಾವಾಗ ತೋರಿಸ್ದ? ಯುದ್ಧ ಭೂಮಿಯಲ್ಲಿ ತೋರಿಸ್ದ. ನಾವು ಯುದ್ಧ ಭೂಮಿಯಲ್ಲೇ ಇದ್ದೀವಿ.
ಕನ್ನಡಕಗಳು
ಸಂಸಾರ ಅನ್ನೋದಿದೆಯಲ್ಲ, ಇದೊಂದು ಭಾಷೆ ಹೇಳ್ತಾನೆ. ಇದು ಒಂದನೇ ಸಲ. ಇನ್ನು ಇಬ್ಬರು ಇನ್ನೊಬ್ಬರಿಗೆ ತೋರಿಸುತ್ತಾನೆ ಇನ್ನೊಂದು ಸಮಯದಲ್ಲಿ. ಯಾರು?
ಗಾಯ್ಸ್, ಈ ಕಡೆನೇ ಕೊಡ್ತವ್ರೆ ಅನ್ಸುತ್ತೆ. ಬನ್ನಿ ಊಟ ಮಾಡ್ಕೊ ಬರೋಣ. ಗಾಯ್ಸ್, ಇಲ್ಲೇ ಕೊಡ್ತವ್ರೆ ಅನ್ಸುತ್ತೆ.
अड़ी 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 इंग्लिश वीडियो पकड़ रहा ब्लॉग हमको भी लेना भैया।
ಹ್ಮ್ ಹಾ ಮಾತಾಡ್ಕೊಂಡು ಹೋಗಿ.
ಮಾತಾಡ್ಬೇಕಾ?
ಹಾ ಮಾತಾಡಿ ಬೈ, ಒಳ್ಳೊಳ್ಳೆ ಡೈಲಾಗ್ ಹೊಡೀರಿ ಬೈ.
ಬನ್ನಿ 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 ಹೋಗೋಣ ಬಾ ಬಾ.
ಹಾ ನಡ್ರಿ.
ಅಣ್ಣ, ಇದೇ ರಾಮರ್ ಅಂತ.
ಆಯ್ತಾಯ್ತು, ಹಂಗೆ ಗರ್ಲ್ಸ್ ಎಲ್ಲ ನೋಡೋದು.
ಹಾ
ಯಾವ ಫೋನು?
ಇಲ್ಲಿ ಗರ್ಲ್ಸ್ ನೋಡಿ, ಮುಖ ಎಲ್ಲ ಚೆನ್ನಾಗಿರಲ್ಲ, ಅದೆಲ್ಲ ನೋಡ್ಬೇಡ, ಬನ್ನಿ.
ಹಂಗ
ಬನ್ನಿ ಬನ್ನಿ ಬನ್ನಿ. ತೆಗ್ದ್ಬಿಟ್ಟು ಏನ್ ಮಾಡ್ತೀರಾ?
ಬ್ಲಾಗಲ್ಲ, ಹಾ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ.
ಮಾಡ್ಬಿಟ್ಟು
ಲೈಕು, ಕಮೆಂಟ್ಸು, ಅಮೌಂಟು
ನಿಮ್ಗೆ ದುಡ್ಡು ಬರುತ್ತೆ, ನಮ್ಗೆ ಎಲ್ಲಪ್ಪ.
ನಮ್ ನಾವು ಮಾಡ್ತಿರೋದ್ ತಾನೇ, ನೀವು ಮಾಡಿ ಬರುತ್ತೆ.
ಇಲ್ಲೇ ಊಟ ಎಲ್ಲ ಹಾಕ್ತಾರೆ. ಇದೇ ಸಾಂಬಾರು, ಅದೇ ರೈಸು.
ಹಾ
ಇವ್ರು ಹಾಕುವರೆ ಫುಲ್ ಫೈರ್ಸ್.
ಸಾಂಬಾರ್ ಹಂಗೆ ಸ್ಲೋ ಮಾಡ್ತಾರ ತಗೊಳ್ಳಿ.
ಇವರೇ ಹೆಡ್ಡು.
ಗಾಡಿ ಬರ್ತೈತೆ.
ಏನಂದ್ರೆ ಅವ್ರ ಹೆಡ್ಡಲ್ಲಿ ಸ್ವಲ್ಪ ಹೋಗಿ ಹೋಗಿ ಅಣ್ಣ, ಸ್ವಲ್ಪ ಸೈಡ್.
ಗಾಯ್ಸ್, ಊಟಕ್ಕಾಗಿ ಪರದಾಟ. ಹೆವಿ ಜನ ಇದ್ದಾರೆ ಗಾಯ್ಸ್, ಜನ.
ನಾವು ಊಟ ಮಾಡ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಎಲ್ಲಿ ಕೊಡ್ತಿದ್ದಾರೆ ತಟ್ಟೆ, ಎಲ್ಲಿ ಕೊಡ್ತಿದ್ದಾರೆ? ಆ ಕಡೆಯಿಂದಲೂ ಬರ್ತಿದ್ದಾರೆ, ಈ ಕಡೆಯಿಂದಲೂ ಬರ್ತಿದ್ದಾರೆ. ಓ, ಈ ಕಡೆಯಿಂದ ಹೋಗ್ಬೇಕು ಗೈಸ್. ಅಲ್ಲಿ ಯಾರ್ಯಾರೋ ಮಾತಾಡ್ತಿದ್ದಾರೆ ಅನ್ಸುತ್ತೆ. ಗೈಸ್ ಬಡ್ಕೊಳ್ತಿದ್ದಾರೆ ಗೈಸ್.
ಏನಪ್ಪ ಗಲಾಟಿ ಕೇಳಿದ. ಕಣ್ಣಿಲ್ಲದವ ಯಾರು?
ಗೈಸ್ ಹೆವಿ ಕಷ್ಟ ಇಲ್ಲಿ ಬರೋದು ಗೈಸ್.
ಅವನ ಅಪ್ಪ ದುರ್ಯೋಧನ ಅಪ್ಪ ಧೃತರಾಷ್ಟ್ರ ಕೇಳಿದಾಗ ಕೃಷ್ಣ ವಿಶ್ವರೂಪವನ್ನು ತೋರಿಸ್ತಿದ್ದಾನಪ್ಪ ಅಂದ್ರು.
ಓಹೋ, ಇವತ್ತಿಗಾಗಲ್ಲ
ಅಯ್ಯೋ ಪರಮಾತ್ಮ, ಒಮ್ಮೆ ನನಗೂ ತೋರಿಸು ಆ ರೂಪವನ್ನು ಅಂದು ಕೃಷ್ಣ ಅನುಗ್ರಹ ಮಾಡಿದ.
ಗೈಸ್, ಊಟಕ್ಕೆ ಹೆವಿ ಕಷ್ಟ. ಹೋಗೋ ಹೊತ್ತಿಗೆ ಜೀವ ಹೋಗುತ್ತೆ ಇವತ್ತು
ಆ ವಿಶ್ವರೂಪವನ್ನು ಧೃತರಾಷ್ಟ್ರ ನೋಡಿ.
ಗೈಸ್. ಹೊಸಿ ಉದ್ದ ಇಲ್ಲ, ಇವತ್ತು ಹೋಗೋಕ್ಕಾಗುತ್ತೋ ಇಲ್ಲೋ, ಊಟ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಗೈಸ್. ಆಸೆಯಿಂದ ಬಂದಿದ್ದೀನಿ, ಹೋಗ್ಬೇಕು. ಫಸ್ಟ್ನೇ ವಾರ್ಡಿಂದ ಫೋರ್ತ್ ಕ್ರಾಸ್ ಕಂಟ ಬಂದಿದ್ದೀನಿ. ಇಲ್ಲಿಂದಲೇ ಊಟ ಸಪ್ಲೈ ಮಾಡ್ತಿದ್ದಾರೆ ಗೈಸ್. ಹತ್ರಕ್ಕೆ ಬಂದಿದ್ದೀನಿ, ಊಟ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಖಾಲಿ ಆಗ್ಬೋದು ಅನ್ಸುತ್ತೆ ಗೈಸ್. ಅಂತೂ ಇಂತೂ ಇಸ್ಕೊಂಡ್ಬಿಟ್ಟೆ, ಹೆಂಗೋ ಪ್ರಸಾದ ಸಿಕ್ತು, ಹೋಗ್ತಾ ಇದ್ದೀನಿ ಗೈಸ್ ಇವಾಗ. ಗೈಸ್ ಊಟ ಆಯಿತು, ಇವಾಗ ಹೆಂಗೋ ಕಷ್ಟಪಟ್ಟು ನೀರು ಇಸ್ಕೊಂಡು ಕುಡ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋದಲ್ಲಿ ಸಿಗೋಣ, ಬಾಯ್.